ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. Welcome back to my YouTube channel. So ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಇಷ್ಟ ಆದರೆ ಫ್ರೆಂಡ್ಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತು ಊರಲ್ಲಿ ತೆಂಗಿನ ಸೊಸಿ ಲಾಸ್ಟ್ ಟೈಮ್ ವೀಡಿಯೋ ಹಾಕಿದ್ದೆ, ತೆಂಗಿನ ಸೊಸಿಯಲ್ಲಿ ಅವರೆ ಗಿಡ ಎಲ್ಲ ಹಾಕಿದ್ರು ನಮ್ಮಮ್ಮ ಅಂತ. ಸೊ ಈಗ ಅದು ಬಂದಿದೆ ನೋಡಿ, ಸುಮಾರು ಒಂದು ಹದಿನೈದು ಕೆ ಜಿ ಕೊಯ್ಕೊಂಡಿದ್ದು ಕುಯ್ಕೊಂಡು ಬಂದಿರೋದು. ತುಂಬ ಚೆನ್ನಾಗಿದೆ ಅವರೆ ಅವರೆ ಗಿಡ, ತುಂಬ ದೊಡ್ಡ ದೊಡ್ಡದಾಗಿ ಬಂದಿದೆ. ಸೊ ಅಮ್ಮ ಮಾಡಿದ್ದಾರೆ. ಸೊ ನೋಡಿ ಎಷ್ಟು ದೊಡ್ಡ ಗಿಡಗಳು ಎಲ್ಲ ಚೆನ್ನಾಗಿ ಬಂದಿದೆ ಬಳ್ಳಿ. ತುಂಬ ಎಷ್ಟು ಇದು ಅವರೆಕಾಯಿ ಗೊಂಚಲು ಎಷ್ಟೊಂದಿದೆ. ಇನ್ನು ಸ್ವಲ್ಪ ಈಚು, ಅದರಲ್ಲಿ ಸ್ವಲ್ಪ ಬಲ್ತಿರೋದು ಬಲ್ತಿರೋದು ಕೊಯ್ತಾ ಇದ್ದಾರೆ. ನಮ್ಮ ಮಮ್ಮಿ ಏನು ಫಾಸ್ಟ್ ಫಾಸ್ಟಾಗಿ ಕೊಯ್ತಾ ಇದ್ದಾರೆ. ಅವ್ರಿಗೆಲ್ಲ ಅಭ್ಯಾಸ ಇದೆ ಕೊಯ್ಯೋಕ್ಕೆ. ನಾವಾಗಿದ್ದರೆ ಒಂದೊಂದೇ ತೆಗಿತಾ ಇದ್ವಿ. ಅಣ್ಣೆ ಗಿಡ ಕಿತ್ತಾಕ್ತಾ ಇದ್ದಾರೆ. ಅಲ್ಲೂ ಇಲ್ಲ, ಅಣ್ಣೆ ಗಿಡ ಏನು ಕೀಳ್ತಾ ಇಲ್ಲ, ಅವರೆಕಾಯಿ ಕೀಳ್ತಾರೆ. ಅವರೆಕಾಯಿ ಸೊಪ್ಪು ಸಮೇತ ಕಿತ್ಬಿಟ್ರು. ಇಲ್ಲಿ ನೋಡಿ ನಮ್ಮ ಅತ್ತಿಗೆ ಒಂದೊಂದೇ ಕಾಯಿಗೆ ನೋವಾಗುತ್ತೇನೋ ಅನ್ನೋ ಥರ ಬಿಡಿಸ್ತಾ ಇದ್ದಾರೆ. ಓಕೆ, ಹ್ಞೂ ಚೆನ್ನಾಗಿದೆ ಗಿಡ ಎಲ್ಲ ಚೆನ್ನಾಗಿದೆ. ಅಮ್ಮ ಬೆಳೀತಾರೆ, ನಾವು ತಿಂತೀವಿ. ಅಮ್ಮ ಬೆಂಗಳೂರಿಗೆ ಕೊಟ್ಟು ಕಳ್ಸೋಕ್ಕೆಲ್ಲ ಕೊಯ್ತಾ ಇದ್ದಾರೆ. ಅಣ್ಣ ಹೋಗಿದ್ರು, ಏನೋ ಕೆಲಸ ಇದೆ ಅಂತ ಹೋಗಿದ್ರು. ಸೊ ಕೊಯ್ಕೊಂಡು ಬಂದಿದ್ದಾರೆ ನೋಡಿ. ಅದೆಲ್ಲ ಸೊಸಿ ನಮ್ಮದೇ, ಲಾಸ್ಟ್ ಟೈಮ್ ತೋರಿಸಿದ್ವಲ್ಲ ನೋಡಿ. ಇವಾಗ ಅದು ಕಾಯಿ ಬಿಟ್ಟು ಅಣ್ಣೆ ಕಡ್ಡಿ ತುಂಬ ಜಾಸ್ತಿ ಆಗಿದೆ. ಅಣ್ಣೆ ಕಡ್ಡಿ ಇರೋ ಹತ್ರ ಕಾಯಿ ಬೆಳೆಯಲ್ಲ ಅಂತಾರೆ. ಸೊ ಇನ್ನು ಎಷ್ಟು ಕೀಳೋದದು ನೋಡಿ. ಒಂದು ಹದಿನೈದು ಕೆ ಜಿ ಕುಯ್ಕೊಂಬಂದಿದ್ದು, ಒಂದು ಒಂದು ಚೀಲದ ತುಂಬ. ಆ ಕಡೆ ಅಲಸಂಡೆ ಕಾಯಿ ಸ್ವಲ್ಪ, ಅದು ಜಾಸ್ತಿ ಹಾಕಿಲ್ಲ ಅನ್ಕೋತೀನಿ. ಅವರೆಕಾಯಿ ಕೊಯ್ದು ಎಲ್ಲ ತುಂಬಿಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಗಿಡ, ಎಷ್ಟು ಚೆನ್ನಾಗಿದೆ ನೋಡಿ. ಏನೋ ಅದಕ್ಕೇನು ರೋಗ ಎಲ್ಲ ಏನೂ ಬಂದಿಲ್ಲ. ಅದರಲ್ಲೂ ಈ ಸಲ ಥಂಡಿ ಅಲ್ವಾ. ಇನ್ನೊಂದೇನು ಇನ್ಫಾರ್ಮೇಷನ್ ಗೊತ್ತಾ, ಈ ಥಂಡಿ ಬಂದರೆ ಮಂಜು ಜಾಸ್ತಿ ಬಿದ್ದರೆ ಅವರೆಕಾಯಿ ತುಂಬ ಚೆನ್ನಾಗಿ ಬರುತ್ತೆ, ಹುಳ ಬೀಳಲ್ಲ. ಸೊ ಅವರೆಕಾಯಿನೂ ಚೆನ್ನಾಗಿ ಬರುತ್ತೆ. ಯಾವುದೇ ಅವರೆ ಸೊಗಡಾಗುತ್ತೆ, ಚೆನ್ನಾಗಿರುತ್ತೆ. ಹಂಗಾಗಿ ಆ ಅಣ್ಣ ಆ ಕಡೆ ಕುಯ್ತಾ ಇದ್ದಾರೆ ಅಲ್ ನೋಡಿ. ಇನ್ನು ಸಣ್ಣ ಸಣ್ಣ ಕಾಯಿ, ಒಂದು ಸ್ವಲ್ಪ ದಿವಸ ಹೋದರೆ ಇನ್ನೂ ಚೆನ್ನಾಗೇ ಬರುತ್ತೆ. ಅದರಲ್ಲೂ ಕುಯ್ ಕುಯ್ದಿದ್ದಾರೆ, ಜಾಸ್ತಿ ಹಾಕಿದಾರಲ್ವ, ಹಂಗಾಗಿ ಕುಯ್ದಿದ್ದಾರೆ.
ಏನೊಂದು ಕೆ ಜಿ ಅಷ್ಟಷ್ಟೇ ಅಲಸಂಡೆಕಾಯಿ ಸಿಕ್ಕಿದೆ, ಜಾಸ್ತಿ ಸಿಕ್ಕಿಲ್ಲ. ಅಲಸಂಡೆಕಾಯಿ ಅವರೆಕಾಯಿ ಯಾರಿಗಿಷ್ಟ ಇಲ್ಲ? ಇತ್ಗವರೆ ಸಾರು ಮಾಡ್ಬೋದು, ಸೊಪ್ಪೆಸರು ಅಂದರೆ ಉಪ್ಪು ಸಾರು ಮಾಡ್ಬೋದು. ಸೊ ಕಾಳು ಹಾಕಿ ಸೊಪ್ಪು ಹಾಕಿ ಸೊಪ್ಪಿಂದು ಬಸ್ಸಾರು ಮಾಡ್ಬೋದು. ಯಾರಿಗೆಲ್ಲ ಇಷ್ಟ ಇಲ್ಲ ಅವರೆಕಾಯಿ ಕಮೆಂಟ್ ಮಾಡಿ ಹೇಗಿದೆ. Thank you for watching friends.